ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ಫ್ರೆಂಡ್ಸ್, ಇವಾಗಿನ ಸಿಚುವೇಷನಲ್ಲಿ ಎಲ್ಲರೂ ಕೂಡ ಕಾಫಿ ಟೀ ಅಂತ ಅಡಿಕ್ಟ್ ಆಗಿ ಶುಗರು ಬಿ ಪಿ ಅಂತ ಎಲ್ಲ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಸೊ ಹಾಗಾಗಿ ನಮ್ಮ ಮನೆಯಲ್ಲಿ ನಾವು ಯೂಸ್ ಮಾಡ್ತೀವಿ ಏನಂದರೆ ರಾಗಿ ಅಂಬ್ಲಿನ. ಬೆಳಗಿನ ಟೈಮು ಒಂದೊಂದು ಗ್ಲಾಸ್ ಅಂದರೆ ಒಂದು ಲೋಟದಷ್ಟು ಕಾಫಿ ಟೀ ಬದಲಿಗೆ ರಾಗಿ ಅಂಬ್ಲಿನ ಯೂಸ್ ಮಾಡ್ತಾಯಿದ್ದೀವಿ. ಯಾಕಂದರೆ ಇದು ಇವಾಗಿನ ಬೇಸಿಗೆ ಕಾಲಕ್ಕೆ ತುಂಬ ಹೆಲ್ತಿಯಾದ ಫುಡ್ಡು ಅಂತ ಹೇಳ್ಬೋದು. ತುಂಬ ಹೆಲ್ತಿ, ಹಾಗೆ ಆರೋಗ್ಯಕ್ಕೆ ಒಳ್ಳೆಯದು. ಹಾಗೆ ಡಯಟ್ ಮಾಡೋರಿಗೆ, ಸ್ಲಿಮ್ ಆಗಬೇಕು ಅಂತ ಡಯಟ್ ಮಾಡೋರ್ಗೂ ಕೂಡ ಇದು ತುಂಬ ಯೂಸ್ ಆಗುತ್ತೆ. ಇದನ್ನು ಒಂದು ಗ್ಲಾಸ್ ಕುಡಿದ್ರೆ ಬೆಳಗಿನ ಟೈಮು ಎದ್ದ ತಕ್ಷಣ ಕಾಫಿ ಟೀ ಬದಲಿಗೆ ಈ ಗ್ಲಾಸ್ನಲ್ಲಿ ಒಂದು ಗ್ಲಾಸ್ ಇದನ್ನು ಕುಡಿದ್ರೆ ಅಂಬ್ಲಿನ ಮಧ್ಯಾಹ್ನ ಹನ್ನೆರಡು ಗಂಟೆ ತನಕ ಯಾವುದೇ ರೀತಿ ಹಶ್ವು ಕಾಡಲ್ಲ. ಹಾಗೆ ಹೀಟ್ ಇರೋರು ಅಥವಾ ಅಸಿಡಿಟಿ ಇರೋರು, ಹಾಗೆಯೇ ಶುಗರು, ಬಿ ಪಿ ಎಲ್ಲನೂ ಕೂಡ, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇರೋರು ಎಲ್ಲನೂ ಕೂಡ ಕಂಟ್ರೋಲ್ ಮಾಡುತ್ತೆ ಇದು ಅಂತ ಹೇಳ್ತಾ. ಸೊ ನಾನು ಬೆಳಗ್ಗೆ ಟೈಮು ಯೂಸ್ ಮಾಡೋದು ಇದನ್ನೇ ಕಾಫಿ ಟೀ ಬದಲಿಗೆ. ಬಟ್ ನನಗೆ ತುಂಬ ಇಷ್ಟ ಕಾಫಿ ಅಂದರೆ. ಅದು ಕಾಫಿ ಇಷ್ಟ ಆದರೂ ಕೂಡ ನಾನು ಏನಾದರೂ ತಲೆನೋವಿದೆ ಅಥವಾ ಬೇರೆ ಏನಾದರೂ ಟೆನ್ಷನ್ ಇದೆ ಅನ್ನೋ ಟೈಮ್ನಲ್ಲಿ ಕಾಫಿ ಅಷ್ಟೇ ಯೂಸ್ ಮಾಡ್ತೀನಿ. ಅದ್ರ ಬದಲಿಗೆ ನಾನು ಇವಾಗ ರಾಗಿ ಅಂಬ್ಲಿನ ಡೈಲಿ ರಾಗಿ ಅಂಬ್ಲಿ ಕುಡಿಯೋದನ್ನು ಸ್ಟಾರ್ಟ್ ಮಾಡಿದ್ದೀನಿ. ನನಗೆ ತುಂಬ ಯೂಸ್ಫುಲ್ ಆಗಿದೆ ಇದು. ಇದನ್ನು ಕುಡಿಯೋಕ್ಕೆ ಸ್ಟಾರ್ಟ್ ಮಾಡಿದ ಮೇಲೆ ಯಾವುದೇ ರೀತಿ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗಲಿ ಅಥವಾ ಹೆಲ್ತ್ ಇಶ್ಯೂಸ್ ಆಗಲಿ ಏನೂ ಕಾಣ್ತಿಲ್ಲ. ಸೊ ಮುಂಚೆ ಎಲ್ಲ ಏನಂದರೆ ಸ್ವಲ್ಪ ಏನಾದರೂ ಹೀಟ್ ಜಾಸ್ತಿ ಆಯಿತು ಅಂದರೆ ಹೊಟ್ಟೆ ಉರಿಯೋದು ಅಥವಾ ಎದೆ ಉರಿಯೋದು ಈ ಥರ ಎಲ್ಲ ಕಾಣಿಸ್ತಾ ಇತ್ತು. ನಾನು ಇದನ್ನು ಯೂಸ್ ಮಾಡೋಕ್ಕೆ ಒಂದು ವೀಕಿಂದ ಸ್ಟಾರ್ಟ್ ಮಾಡಿದ್ದೀನಿ. ಒಂದು ವೀಕಿಂದ ನನಗೆ ಯಾವುದೇ ರೀತಿಯ ಪ್ರಾಬ್ಲಮ್ಸ್ ಕಾಣ್ತಾ ಇಲ್ಲ ಅಂತ ಹೇಳ್ತಾ, ನೀವು ಕೂಡ ಇದನ್ನು ಯೂಸ್ ಮಾಡ್ಬೋದು. ರಿಸಲ್ಟ್ ಹೇಗೆ ಬಂತು ಅಂತಲೂ ಕೂಡ ನನಗೆ ಕಮೆಂಟ್ ಮೂಲಕ ತಿಳಿಸ್ಬೋದು ಅಂತ ಹೇಳ್ತಾ, ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಇದೆ ರಾಗಿ ಅಂಬ್ಲಿ ಅಂತ ಕಾಣಿಸ್ತಾ ಇದೆಯಾ. ಇದನ್ನು ಡೈಲಿ ಒಂದೊಂದು ಗ್ಲಾಸ್ ಕುಡ್ಕೊಂಡು ಬನ್ನಿ. ಇದನ್ನು ಡೈಲಿ ಒಂದೊಂದು ಗ್ಲಾಸ್ ಕುಡಿಯೋಕ್ಕೆ ಸ್ಟಾರ್ಟ್ ಮಾಡಿ ನೀವು, ನಿಮಗೆ ಗೊತ್ತಾಗುತ್ತೆ ಅದರ ರಿಸಲ್ಟ್ ಏನಂತ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ಹೇಗೆ ಅನ್ನಿಸ್ತು ಈ ವಿಡಿಯೋದ ಎಕ್ಸ್ಪೆರಿಮೆಂಟ್ ಮಾಡಿದ ಮೇಲೆ ನಿಮಗೆ ರಿಸಲ್ಟ್ ಯಾವ ರೀತಿ ಬಂತು ಅನ್ನೋದನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, thank you so much.